Hi, welcome to my YouTube channel. So ಒಂದು ಹೊಸ ಪ್ರಾಪರ್ಟಿ, ಐದು ಎಕರೆ ಅಂದರೆ ಐದೂವರೆ ಎಕರೆ ಬರುತ್ತೆ ನಿಮಗೆ. National highway attached property, national highway tar road property. Property ತುಂಬ ಚೆನ್ನಾಗಿದೆ. ಟೀಕು, ಮುನ್ನೂರು ತೆಂಗು, ಒಂದು ಬಿಟ್ಟು ಮನೆ, ಮೂರು ಬೋರು, ತುಂಬ ಚೆನ್ನಾಗಿದೆ ಲ್ಯಾಂಡು. ಸೇಲ್ ಮಾಡ್ತಿದ್ದಾರೆ. ಸೊ ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೈ ಹಂಬಲ್ ರಿಕ್ವೆಸ್ಟ್, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಶೇರ್ ಮಾಡಿ, ಲೈಕ್ ಮಾಡಿ ದಯವಿಟ್ಟು, ಮೈ ಹಂಬಲ್ ರಿಕ್ವೆಸ್ಟ್. ಬನ್ನಿ, ಒಂದು ಹೊಸ ತೋಟ, ತೆಂಗಿನ ತೋಟ ಮಾರಾಟಕ್ಕಿದೆ. ಮೈಸೂರಿಂದ ನಿಮಗೆ ಇಪ್ಪತ್ತ ಎರಡು ಕಿಲೋಮೀಟ್ರ್ ಆಗುತ್ತೆ ಲ್ಯಾಂಡ್ಗೆ. ಬೋಗಾದಿ ರಿಂಗ್ ರೋಡಿಂದ ಇಪ್ಪತ್ತೆರಡು ಕಿಲೋಮೀಟರ್ ಗದ್ಗೆ ರೋಡಲ್ಲಿ ಬರುತ್ತೆ ಇದು. ಗದ್ಗೆ road to Hampapura road. So G B Saragur ದಾಟಿ ಮುಂದೆ ಹೋದರೆ ಸಿಂಡೇನಹಳ್ಳಿ ಅಂತ ಬರುತ್ತೆ, ಕ್ಯಾತ್ನಹಳ್ಳಿ ಸಿಂಡೇನಹಳ್ಳಿ ಅಂತ. ಆ ಕ್ಯಾತ್ನಹಳ್ಳಿ ಹತ್ರ ಲೆಫ್ಟ್ ತಗೊಂಡ್ರೆ ಅಲ್ಲಿಂದ ನಾಲ್ಕು ಕಿಲೋಮೀಟ್ರು ನ್ಯಾಷನಲ್ ಹೈವೇ, ಅಂದರೆ ಹೈವೇ ರೋಡ್ ಅದು ಆ್ಯಕ್ಚುಲಿ. ಬಟ್ ಇವಾಗ ಚಿಕ್ಕ ರೋಡ್ ಇದೆ, ನ್ಯಾಷನಲ್ ಹೈವೇ ರೋಡ್ ಅದು. ಸೊ ಬನ್ನಿ, ಎಲ್ಲಿ ತೋಟ ಹೇಗಿದೆ ಎಲ್ಲ ಎಕ್ಸ್ ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಆಗ ಡೀಟೇಲ್ಸು ಎಷ್ಟು ರೈಟು, ಎಷ್ಟು ಎಕರೆಗೆ ಎಲ್ಲ ನಿಮ್ಗೆ ಅರ್ಥ ಆಗುತ್ತೆ. ವಿಡಿಯೋ ಸ್ಕಿಪ್ ಮಾಡಿಬಿಟ್ರೆ ನಿಮ್ಗೆ ಏನೂ ಅರ್ಥ ಆಗಲ್ಲ. ಸೊ ಗದ್ಗೆ ರೋಡಲ್ಲಿ ಜಿ ಬಿ ಸರ್ಗೂರು ದಾಟ್ಬಿಟ್ಟು ಕ ಸಿಂಡೇನಹಳ್ಳಿ ಪ್ಲಸ್ ಅದೇ ಸಿಂಡೇನಹಳ್ಳಿ ದಾಟ್ಬಿಟ್ಟು ಕ್ಯಾತ್ನಹಳ್ಳಿ ಅಂತ ಬರುತ್ತೆ. ಕ್ಯಾತ್ನಹಳ್ಳಿ ಹತ್ರ ಲೆಫ್ಟ್ ತಗೊಂಡ್ರೆ ಒಂದೇ ರೋಡು, ಅಲ್ಲಿಂದ ನಾಲ್ಕು ಕಿಲೋಮೀಟ್ರು, ಕ್ಯಾತ್ನಹಳ್ಳಿಯಿಂದ ನಾಲ್ಕು ಕಿಲೋಮೀಟ್ರು ಗದ್ಗೆ ರೋಡಲ್ಲಿ ಕ್ಯಾತ್ನಹಳ್ಳಿ ಅಂತ ಬರುತ್ತೆ. ಬೋಗಾದಿ ಟು ಗದ್ಗೆ ರೋಡು ಕ್ಯಾತ್ನಹಳ್ಳಿ, ಅಲ್ಲಿಂದ ನಿಮಗೆ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಇದೇ ತೋಟ. ನೋಡಿ, ಇದೇ ತೋಟ, ತೆಂಗಿನ ತೋಟ. ತೆಂಗು ಮತ್ತು ಸಪೋಟ, ನಿಂಬೆ, ಟೀಕು, ಸುತ್ತಲೂ ಫೆನ್ಸ್ಡ್, ಸುತ್ತಲೂ ಫೆನ್ಸ್ ಹಾಕಿದ್ದಾರೆ, ಬಾಳೆ ಹಾಕಿದ್ದಾರೆ. ನೋಡಿ, ತುಂಬ ಚೆನ್ನಾಗಿದೆ. ಐದು ಎಕರೆ ಬೌಂಡ್ರಿ ಇದು. ತೆಂಗು ನಿಮ್ಗೆ ಅಡಿಕೆ ಇಲ್ಲ, ತೆಂಗು ಮತ್ತು ಸಪೋಟ, ಟೀಕು ಮತ್ತು ಮೂರು ಬೋರು, ಒಂದು ಚಿಕ್ಕ ಮನೆ. ಸೊ ತುಂಬ ಚೆನ್ನಾಗಿದೆ. ನ್ಯಾಷನಲ್ ಹೈವೇ ರೋಡು ಅಟ್ಯಾಚ್ಡ್. ನೋಡಿ ಎಷ್ಟು ಚೆನ್ನಾಗಿದೆ. ತೆಂಗು ಕೂಡ ಎರಡು ಥರ ತೆಂಗಿದೆ, ಒಂದು ಹಳೆ ತೆಂಗು, ಒಂದು ಹೊಸ ತೆಂಗು. ನೋಡಿ, ಇದು ಹೊಸ ತೆಂಗು, ಇದು ಹಳೆ ತೆಂಗು. ಒಳ್ಳೆ ಫಲ ಕೊಡ್ತಾ ಇದೆ. ಇನ್ನೂರೈವತ್ತು ಕಾಯಿ ಮುನ್ನೂರು ಕಮ್ಮಿ ಅಂತೂ ಮೋಸ ಇಲ್ಲ ವರ್ಷಕ್ಕೆ. ಇನ್ನೂರೈವತ್ತು ಕಾಯಿ ಅಂತೂ ಬಿಡ್ತಾಯಿದೆ ವರ್ಷಕ್ಕೆ. ನೋಡಿ, ಬಾಳೆ ತೋಟ, ಮೂರು ಬೋರು ಆಲ್ರೆಡಿ ಎಲ್ಲ ಇದು ನೇಂದ್ರ ಬಾಳೆ ಹಾಕಿದ್ದಾರೆ. ಇದೇ ಲ್ಯಾಂಡ್ ನೋಡಿ. ತೆಂಗು, ಸೀಬೆ, ಸಪೋಟ, ಟೀಕು ಮತ್ತು ಬಾಳೆ.
ಇಷ್ಟು ಕೂಡ ಇದೆ. ಸುತ್ತಲೂ ಫೆನ್ಸ್ಡ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಯಾರಾದರೂ ಬೈ ಮಾಡೋಂಗಿದ್ರೆ ಆ ಡಿಸ್ಪ್ಲೇ ಆಗ್ತಾರೆ ನಂಬರ್ಗೆ ಕಾಲ್ ಮಾಡಿ. ಮತ್ತು ನಿಮ್ಮದೇ ಯಾವ್ದಾದ್ರು ಸೈಟು, ಮನೆ, ಲ್ಯಾಂಡು ಸೇಲ್ಗಿದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ನಾವು ಮಾರಿಸ್ಕೊಡ್ತೀವಿ, ಓಕೆನಾ? My humble request, please contact that number. Any property sale and buy, site, house, land, ಈ ಥರ ತೋಟ, coffee estate, resort, home stay, lodge, bar and restaurant, any commercial ಜಾಗ ಇದ್ರೂ ಕೂಡ ಹೇಳಿ, ನಾವು ಸೇಲ್ ಮಾಡಿಸ್ಕೊಡ್ತೀವಿ. ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಈಗ ಬನ್ನಿ, ಲ್ಯಾಂಡ್ ಬಗ್ಗೆ ಡೀಟೇಲ್ಸ್ ಹೇಳೋಣ. ಮೈಸೂರಿಂದ ನಿಮಗೆ ರಿಂಗ್ ರೋಡಿಂದ ಇಪ್ಪತ್ತ್ಮೂರು ಕಿಲೋಮೀಟ್ರ್, ಬೋಗಾದಿ ಸಿಗ್ನಲಿಂದ ಇಪ್ಪತ್ತ್ಮೂರು ಕಿಲೋಮೀಟರ್ ಆಗುತ್ತೆ. ನ್ಯಾಷನಲ್ ಹೈವೇ ರೋಡ್ ಗದ್ಗೆ ಟು ಬೋಗಾದಿ ರೋಡಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಅದು ಹಂಪಾಪುರಕ್ಕೆ ಹೋಗುತ್ತೆ, ನ್ಯಾಷನಲ್ ಹೈವೇ ರೋಡ್ ಹಂಪಾಪುರ. ತೋರಿಸ್ತೀನಿ ತಾರ್ ರೋಡ್ ಹೇಗಿದೆ ಅಂತ. ಸೊ ಇದೇ ರೋ ಇದೇ ತೋಟ. ಫಸ್ಟ್ ತೋಟ ನೋಡ್ಕೊಂಬಿಡಿ. ನಿಮಗೆ ಒಂದು ಎಕರೆ ಬಂದು, ಒಂದು ಎಕರೆ ನಿಮಗೆ ಎಪ್ಪತ್ತೈದು ಲಕ್ಷ. ಸುತ್ತ ಸುತ್ತಲೂ ಫೆನ್ಸ್ ಹಾಕಿದ್ದಾರೆ, ಡ್ರಿಪ್ ಇರಿಗೇಷನ್ ಮಾಡಿದ್ದಾರೆ, ಎ ಟು ಝೆಡ್. ಹಿಂಗಿದೆಲ್ಲ ಹಿಂಗೆ ಬಿಟ್ಬಿಟ್ಟು ಹೊರ್ಟೋಗ್ತಾರೆ. ಒಂದು ಎಕರೆ ಮಾತ್ರ ನಿಮಗೆ ಎಪ್ಪತ್ತೈದು ಲಕ್ಷ, ಎಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಎಕರೆ, ನೆಗೋಷಿಯಬಲ್. ದಯವಿಟ್ಟು ಏನಾದರೂ ಮಾಹಿತಿ, ಲೊಕೇಶನ್ ಬೇಕು ಅಂದರೆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ, ಎಲ್ಲ ಡೀಟೇಲ್ಸು ಕೊಡ್ತೀವಿ, ಓಕೆನಾ? ನೋಡಿ, ಇದು ಈ ಥರ ಇದೇ ರೋಡು ಆ್ಯಕ್ಚುಲಿ ತೋರಿಸ್ತೀನಿ ನೋಡಿ. ಇದೇ ಹೈವೇ, ನ್ಯಾಷನಲ್ ಹೈವೇ ರೋಡು ತೋರಿಸ್ತೀನಿ ನೋಡ್ಕೊಳ್ಳಿ. ಇದು ನೋಡಿ, ಇದು ತೆಂಗು, ಸಪೋಟ, ಸೀಬೆ. ಇದು ಸಪೋಟ. ಇದು ಸುತ್ತಲೂ ಟೀಕ್ ಹಾಕಿದ್ದಾರೆ, ಸುತ್ತಲೂ ಫೆನ್ಸ್ ಹಾಕಿದ್ದಾರೆ. ಐದು ಎಕರೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಸೊ ಯಾರಾದರೂ ಇಂಟ್ರೆಸ್ಟ್ ಆಗಿದ್ದರೆ ದಯವಿಟ್ಟು ನಂಬರ್ ಕಾಲ್ ಮಾಡಿ. ನೋಡಿ, ರೋಡ್ ತೋರಿಸ್ತೀನಿ, ರೋಡ್ ಹೇಗಿದೆ ಅಂತ ನಿಮಗೆ. ನ್ಯಾಷನಲ್ ಹೈವೇ ರೋಡ್. ಇದೆಲ್ಲ ಸಪ್ ಇದೆಲ್ಲ ಟೀಕು, ಎಲ್ಲ ಟೀಕು. ಇದೇ ನ್ಯಾಷನಲ್ ಹೈವೇ ರೋಡ್, ತಾರ್ ರೋಡ್ attach. ಇದೇ ಜಮೀನು, ಇದೇ ಜಮೀನು, ಇದೇ ರೋಡು, ಇದೇ ರೋಡು, ಇದೇ ಜಮೀನು. ನೋಡಿ, ಗೇಟೆಡ್ ಗೇಟ್ ಹಾಕಿದ್ದಾರೆ, ಆಯಿತಾ? ನೋಡಿ, ಇದೇ ಜಮೀನು, ಇದೇ ರೋಡು, ಇದೇ ಜಮೀನು. ರೈಟ್ ಸೈಡ್ ಇದೆ ಜಮೀನು. ನೋಡಿ, ಇದೇ road actually attached, tar road ಅಚ attached national highway. ಇದು national highway actually, taluk highway, N H. ನೋಡಿ, ಇದೇನೆ, ಇದೇ ರೋಡು, ಇದೇ ಲೆಫ್ಟ್ ಸೈಡ್ದೇ ಜಮೀನು. ತುಂಬ ಚೆನ್ನಾಗಿದೆಯಲ್ಲ? ಸೊ ದಯವಿಟ್ಟು ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ.
ದಯವಿಟ್ಟು ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಡೀಟೇಲ್ಸ್, ಲೊಕೇಶನ್ ಏನು ಬೇಕು ಎಲ್ಲ ಅಲ್ಲಿ ಸಿಗುತ್ತೆ, ಓಕೆನಾ? ನಿಮ್ಗೆ ಎನಿ ಒಂದು ಮಾಹಿತಿ ಬೇಕು ಅಂದರೆ ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಸಿಗುತ್ತೆ. ಏನು ಬೇಕು ಲೊಕೇಶನ್ ಅಥವಾ ನಿಮ್ಮ ಹತ್ರ ಪ್ರಾಪರ್ಟಿ ಬೈ ಆ್ಯಂಡ್ ಸೇಲ್ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. Per acre seventy five lakhs ಇದು, ಸೆವೆಂಟಿ ಫೈವ್ ಲ್ಯಾಕ್ಸ್ ಪರ್ ಎಕರು ಇದು, ಓಕೆನಾ? ಕಾಂಟ್ಯಾಕ್ಟ್ ಮಾಡಿ, ದಯವಿಟ್ಟು ಮಿಸ್ ಮಾಡಬೇಡಿ. ನಿಮ್ದು ಯಾವ್ದಾದ್ರು ಬೈ ಆ್ಯಂಡ್ ಸೇಲ್ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. Thank you for watching, bye bye. Next video ಸಿಗೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.